ಅಟ್ಟ ಮುಣುಗ್ಸಿಲ್ಲ.
ಹಾ ಹಾ.
ಮತ್ ಸೂರ್ಯರೇ ಮುಣುಗುತ್ತಾನೆ ಯಾವಲ್ಲಿ ಮೂಲಕಕ್ಕ?
ತಾಯಿ ಹೊಟ್ಯಾಗ.
ಈ ಕಡೆ ಉದಿ ಆತಂದ್ರ ಸೂರ್ಯ ಉದಿಯಾಗ್ಯಾನು ಅಂತ ಹೇಳ್ತಾರ. ಮುಣುಗ್ಲಕತ್ತಂದ್ರ ಏನ್ ಹೇಳ್ತಾರೋ?
ಏನ?
ತಾಯಿ ಹೊಟ್ಯಾಗ ಸೂರ್ಯ ಹೊಂಟಾನು ಅಂತ ಹೇಳ್ತಾರೆ.
ಹಾ.
ನೀ ಉದಿ ಮಾಡ್ಬೇಕಾದ್ರ ತಾಯಿ ಹೊರ ಕರುಣೆ ನಿನಗ ಬೇಕ.
ಹೌದ್.
ಆಕಿ ಹೊರಗ ಬಿಟ್ಟಾಗ ಅವಾಗ ಬಂದಾನ, ಹೊರಗ ಆಕಿನ ಬಿಟ್ಟಿರ್ಲಿಕ್ಕ ಎಲ್ಲಿದು ಬರ್ತಿದ್ದ ನಿನ್ನ ಸೂರ್ಯದೇವ?
ಇವನು ಮನೆ ಅಂತ ಬಿಟ್ಟಾಣನ ಬಡ್ದಾನ.
ಏನ ಸೂರ್ಯದೇವ ದೊಡ್ಡವ, ಗಂಡ ಮಕ್ಕಳಟ್ಟ ಸೂರ್ಯ ನೇವಸ್ತಾರತ್ರಿ.
ಹಾ ಹಾ.
ಹ್ಯಾಣ್ತಿ ಕಮ್ಮಿ ಅತ್ತ ನೀ ಹೇಳ್ತಿ, ಹ್ಯಾಣ್ತಿ ಹೆಚ್ಚತ್ತ ನಿನ್ನ ಮಾತಿಗೆ ಒಂದ ನನ್ನ ಮಾತು ಮಾತಿದ್ರ ಮುಂದಿನ ಎಲ್ಲಿ ಹೆಚ್ಚದಾಳ, ಹೆಂಗ ಹೆಚ್ಚದಾಳ, ಎದರಿಂದ ಹೆಚ್ಚಾದಳ.
ಹೌದ್ ಮತ್ತ. ಹಾ ಹಾ.
ಮತ್ತ ಎಲ್ಲಾರು ಶ್ರೀಶೈಲಕ್ಕೆ ಹೋಗ್ತಾರತ್ರಿ.
ಹೋಗ್ತಾರತ್ತ.
ಮಲ್ಲಿಕಾರ್ಜುನ ದೊಡ್ಡವ.
ಹಾ.
ಇದು ಅಲ್ಲದ ಮೌಲ ಕಾಕ ಏನೇನು ಕೇಳ್ತಾರು? ಏ ಹ್ಯಾಣ್ತಿ ಅಂದ್ರ ಕಮ್ಮಿ ಅಂದ್ರಿ ನಿತ್ತ ಮಂದ್ಯಾಗ. ಮೌಲಾಲಿ ಶರಣರ ಮಾತ್ರ ಸೂರ್ಯನ ಎಬಿಸಿ ಬಿಟ್ಟಾರಂದಾಗ. ಅಂದ್ರ ಗಂಡ ಅಟ್ಟ ದೊಡ್ಡವಂದ್ರಿ ಶಿವಣಿಗಿ ಊರಾಗ. ಏ ಹ್ಯಾಣ್ತಿ ಕಮ್ಮಿ ಅಂತ ನೀವು ಬಡಾಯಿ ಮಾಡಿ ಹೇಳತೀರಿ. ಏ ಹೆಂಡತಿ ಸುದ್ದಿ ತಗದ ಕೊಡುವೆ ಕೇಳ್ರಿ ಎನ್ಮ್ಯಾ. ತಟ್ಟ ಕಟ್ಟವ್ರ ಬಾಯಿ ಮುಚ್ಚೆ ಕಟ್ರಿ ನಾವ ಹಾಡಾಗ. ಒಂದನೊಂದ ಟೈಮದೊಳಗ ನನ್ನ ತಾಯಿ ಅನಿಲಾದೇವಿ ಏ ಕುಷ್ಠರೋಗಿ ಹತ್ತಿ ನೆಳತಿದ ಗಂಡ ಆವಾಗ. ಕೈಯ ಕಾಲ ಮಂಡು ಎದ್ದು ಕೇಳ್ರಿ ಮೌಲ ಕಾಕಾಗ. ಒಟ್ಟ ಕಿವ ರಕ್ತ ಬಸಿಯ ತಿಂದು ಸಂಧ್ಯೆ ಸಂಧ್ಯಾಗ. ಏ ಕೈ ಕಾಲ ಮಾತ್ರ ಮಂಡ ಎದ್ದು ಮನಸ್ಸ ಚಂಚಲ ಆಗತೇತು. ಏ ವೇಷ ಹೆಣ್ಮಗಳ ಹಾದ ನಡೆದಿಳ ಹಾದಿಯ ಮ್ಯಾ ಇವನ ನೆದರ ಮಾತ್ರ ಬಿದ್ದೇತ್ರಪ್ಪ ಆಕಿಯ ಮೈ ಮ್ಯಾಗ. ಮನೆ ಒಳಗ ಹೆಣ್ತಿ ಎದ್ರ ಮತ್ತೊಂದು ಹೆಣ್ಣಿಗೆ ಕಣ್ಣ ಏಟ. ಏ ಮಾಡ್ಕೊಂಡ ಹೆಣ್ತಿಗೆ ಹೇಳ್ತಾನಪ್ಪ ಮಂಡ ಗಂಡಾಗ. ಆ ಹೆಣ್ಮಗಳ ಮಂಚಕ ಹೋಗ್ಬೇಕ ನಂಗ ಆಸೆ ನನಗೀಗ.
ಆಕಿ ಮಂಚಕ ಹೋದ ಬಿಡಬೇಕಂದ ಕೇಳ್ರಿ ಕ್ಷಣದಾಗ. ಏ ಪತಿವ್ರತ ಧರ್ಮದ ನನ್ನ ಅನಿಲಾದೇವಿ ಇದ್ಳು ಆಗ. ಏ ಗಂಡನ ಇಚ್ಛ ಪೂರ್ಣ ಮಾಡ್ಬೇಕಂದಳು ಕ್ಷಣದ. ಮಂಡ ಗಂಡನ ಹೊತ್ಕೊಂಡಾಳು ಯಪ್ಪ ತೆಲಿಯ ಮ್ಯಾಗ. ಸಣ್ಣದೊಂದ ಬುಟ್ಟಿ ಒಳಗ ಗಂಡನ ಮಾತ್ರ ಕುಣಸಿದಾಳು. ಏ ಗಂಡನ ಕುಣಸಿ ಹೊತ್ತಾಳಪ್ಪ ತನ್ನ ತಲಿ ಮ್ಯಾಗ. ಹೊತ್ತ ಕೊಂಡ ಇಕ್ಕಿ ಹೋಗುವಂತ ದಾರಿಯ ಒಳಗ ಒಬ್ಬ ಮಾಂಡವ ಋಷಿ ತಪ್ಪ ಮಾಡ್ತಿದ್ದ ಗಿಡದ ಟೊಂಗ್ಯಾಗ. ಏ ಎಷ್ಟೋ ವರ್ಷ ತಪ್ಪಾಗ ಎತ್ತಿದ್ದ ಕೇಳ್ರಿ ಮಾಂಡವ ಋಷಿ. ಏ ಕಾಲ ಮಾತ್ರ ಹಾಕಿದ್ದಪ್ಪ ಗಿಡದ ಟೊಂಗ್ಯಾಗ. ಕೆಳಗ ತೆಲಿಯ ಮಾಡಿ ಗಜ ನಿತ್ತ ತಪ್ಪ ಮಾಡ್ತಾಗ. ಇದೇ ಗಂಡನ ತಗೊಂಡ ನನ್ನ ಅನಿಲಾದೇವಿ ಹೋಗುವಾಗ ಏ ಗಂಡ ಒಟ್ಟ ಗಪ್ಪ ಕುಂಡ್ರಲಿಲ್ಲ ಬುಟ್ಟ್ಯಾಗ. ಇದರ ಮಂಡಗಾಲ ತಗೊಂಡ ಒದ್ದಾಡ್ಲಕ್ ಹತ್ತಿ ತಾವಾಗ. ಮಂಡಗಾಲ ಹೋಗಿ ಬಡದವ್ರಪ್ಪ ಮಾಂಡವ ತೆಲಿಗ. ಏ ಕೋಪಿಷ್ಟಿದ್ದ ಮಾಂಡವ ಋಷಿ ಕಣ್ಣ ತೆರೆದ ಶ್ರಾಪ ಕ್ವಾಟ. ಏ ತೆಲಿಗೆ ಒದ್ದ ತಪ ಭಂಗ ಮಾಡ್ಯಾನಂದ ಮ್ಯಾಗ ಸೂರ್ಯ ಉದಿ ಆಗೋದ್ರೊಳಗ ಪ್ರಾಣ ಹೋಗ್ಲಿ ಅವನೀಗ. ಹಿಂಗಂದ ಅನಿಲಾದೇವಿ ವಿಚಾರ ಮಾತ್ರ ಮಾಡತಾಳು. ಋಷಿ ಆಡಿದ ಮಾತ ಉಸಿಯ ಹೋಗೋದಿಲ್ಲ ಜಗದಾಗ. ಸೂರ್ಯ ಊದಿಯಾಗದ್ರ ಗ್ರಾಂಡನ ಪ್ರಾಣ ಹೋಗುದು ಎನ್ನ ಮ್ಯಾಗ. ಇದನ್ನ ಹಿಂಗ ಬಿಡಬಾರ್ದಂದ ಇಟ್ಟ ತೊಟ್ಟಾಳ ಆವಾಗ.
ಏ ಸ್ವತಃ ನಿತ್ತ ಅನಿಲಾದೇವಿ ಸೂರ್ಯಗಾನಿ ಇಡತಾಳು. ನೀನು ಊದಿಯಾದ್ರ ಗಂಡನ ಪ್ರಾಣ ಹೋಗೋದು ಇದರ, ಒಟ್ಟ ಊದಿಯಾದ್ರ ಆಣಿಯಾದೆ ತಂದಳು ಅವನೀಗ. ತಾಯಿ ನನ್ನ ಆನೆ ಇಟ್ಟ ಬಳಿಕ ಕೇಳಿ ಸೂರ್ಯದೇವ ಏ ಒಟ್ಟ ಒಳಗ ಗಪ್ಪ ಕೂತಿದ್ದ ಆಗಿನ ಕ್ಷಣದಾಗ. ಒಟ್ಟ ಹೊರಗ ಬರೋ ಮಾತ ಇರಲಿಲ್ಲೋ ಅವನೀಗ. ಗಂಡ ದೊಡ್ಡವಿದ್ರ ಹೊರಗ ತೆಗಿಬೇಕಾಗ್ಯತ್ತ ಆವಾಗ. ಏ ತೆತ್ತಿಸ್ ಕೋಟಿ ದೇವತ್ಯಾರೆಲ್ಲ ಅನಿಲಾದೇವಿ ಪಾದಕ ಬೇದು. ಏ ಅಂಧಕಾರ ದುಂಧಕಾರ ಕತ್ತಲಿ ಇದ್ರಾಗ ಹಕ್ಕಿ ಪಕ್ಷಿ ಎಲ್ಲ ಮರಗ್ಲಾಕತ್ಯಾವ ಅಂದ್ರು ಆವಾಗ. ತಾಯಿ ನೀನು ಜಗದಾಗ ಮಾತ್ರ ಶ್ರೇಷ್ಠ ಅದಿ ಅಂತ ತಿಳಿದು ಏ ತಾಯಿ ಪಾದಕ ಬಂದ ಬಿದ್ರು ಆಗಿನ ಗಳಿಗ್ಯಾಗ. ಅದಕ್ಕ ಹೆಣ್ತಿ ಹೆಚ್ಚ ಆಗ್ತಾಳ ಕಾಕ ಕೇಳೋ ಎದರಾಗ. ಎದ್ರಾಗ ಗಂಡ ಸುಮ್ಮ ರೋಗ ಹತ್ತಿ ಕುತ್ತಿತ್ತ ಬುಟ್ಟ್ಯಾಗ. ಏ ಗಂಡ ದೇವ್ರ ದೊಡ್ಡವಿದ್ರ ಸೂರ್ಯನ ಹೊರಗ ತೆಗಿಬೇಕೇ. ಏ ಹೊಳ್ಳಿ ಅವಾಗ ಆಣೆ ತಕೊಂಡಳ ಅನಿಲಾವನಿ. ಆಮ್ಯಾಲ ಸೂರ್ಯ ಎದ್ದ ಬಂದ ಕೇಳ್ರಿ ಹೊರಗಾಗ. ಹಾ ರೀ, ಗಂಡ ಕಮ್ಮಿ ಗಂಡ ಹೆಚ್ಚ ಹೆಣ್ತಿ ಕಮ್ಮಿ ಅಂತ ವಾದ ಮಾಡಿದ್ದಿ ಮೌಲಕಕ್ಕ.
ಹಾ
ಇಲ್ಲಿ ಹೆಣ್ತಿ ಹೆಚ್ಚ ಅಂತ ನಿನಗ ಉದಾಹರಣೆ ಕೊಟ್ಟೆ ನಾನು.
ಹೌದು
ಏನ ಸೂರ್ಯದೇವನ ಎಬ್ಸ್ಯಾನ ಮೌಲಾಲಿ ಶರಣ ಅಂದಿದ್ದಿ.
ಹೌದು
ಮೌಲಾಲಿ ಶರಣಟ್ಟ ಎಬ್ಸಿಲೋಯಪ್ಪ, ಸ್ವತಃ ನನ್ನ ಅನಿಲಾದೇವಿ ಸೂರ್ಯದೇವಗ ಅನಿಟ್ಟಳೇ ಸೂರ್ಯ ನೀ ಉದಿಯಾದ್ರ ನನ್ನ ಗಂಡನ ಪ್ರಾಣ ಹೋಗುವಂಗಿತ್ತಂದ್ರೆ ಒಟ್ಟ ಉದಿಯಾಗ್ಲಕ್ ಹೋಗಬೇಡ ತಿಳಿ ಸೂರ್ಯದೇವಗ ಆನಿ ಇಟ್ರ ನಿನ್ನ ಸೂರ್ಯದೇವ ಹೊಳ್ಳಿ ಆಕಿ ಮಾತು ಮೀರಿ ಬರಬೇಕಾಗಿತ್ತು, ಬರುತ್ತಾಕತ್ತಾಗಲಿಲ್ಲ.
ಹಾ ಹಾ ಆಗಿಲ್ಲ.
ಯಾಕ ಪತಿವ್ರತ ಧರ್ಮ ಕೇಲಿತ್ತದ ಹೆಣ್ಣಂದ್ರೆ ಹೆಚ್ಚಿಂದದ ನಾಟ್ಲಿ ಆಕಿ ಸುಮ್ಮ ಒಳಗ ಕೂತಾನವ.
ಹೌದು ಹಾ ಹಾ
ಇವ್ ಹೆಂಗ್ ಕೂತಾನ ನೋಡ್ರಿ, ಹಂಗ ಅವನು ಒಳಗ ಕೂತಿದ್ದ ಹೊಟ್ಟೆ ಬಿಟ್ಕೊಂಡು ಕುಂಬಳಕಾಯ್ದಂತದ.
ಹಾ
ಅದಕ್ಕ ಯಾಕಪ್ಪ ಅಂತಂದ್ರ ಮತ್ತೆ ಸಿಟ್ಟು ತಿಳ್ಕೊಂಡು ಕುಂಬಳಕಾಯಿ ಹೊಟ್ಟೆ ಅಂತ ಅಂದ್ರ ನಿನಗಂದಿಲ್ಲ ನಾನು, ನಿಮ್ಮ ಗಣಪತಿಗೆ ಅಂದ ನೀ ಎಲ್ರ ಸಿಟ್ಟು ತಿಳ್ಕೊಂಡು ಅವಂದು ಹೊಟ್ಟೆ ಅಂತದ ಅದ ಕುಂಬಳಕಾಯಿ ಹೊಟ್ಟೆ ಅಂತದ.
ಏನಾತ? ಹಾ
ಮತ್ ನನಗಂದಾಳ್ರಿ ಈಕಿ ಅಂದಿ. ಮತ್ತ ನಾವು ಏನ ಮಾತಾಡಿದ್ರು ಆಧಾರ್ ಕಿಟ್ಟು ನಮ್ಮ ಕೆಲಸ.
ಹಾ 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 ಹಾ
ಅದಕ್ಕ ಇಲ್ಲಿ ಗಂಡ ಕಮ್ಮಿ ಆದಿ. ಈಗ ಒಂದು ಮಾತು ಹೇಳ್ಯಾರಿ, ಪರಸ್ತ್ರೀಯರಿಗೆ ಮುಟ್ಟಬೇಡ ತಟ್ಟುವುದು ದೋಷ, ಮುಟ್ಟಿ ಎಷ್ಟೋ ಮಂದಿ ನಷ್ಟ ಮಾಡಿಕೊಂಡಾರ ಅಂಶ.
ಏನತ್ತ? ದೋಷ. ಹೌದ್ ಹೌದ್
ಹಾ, ಮನೆಯೊಳಗ ಹ್ಯಾಣ್ತಿರ್ಲಾಕಾಗಿ ಪರಸ್ತ್ರೀಯರನ್ನ ಕಣ್ಣೆತ್ತಿ ನೋಡಬಾರದ ಹಿಂಗ ಶಾಸ್ತ್ರ ಹೇಳ್ತದ.
ದೋಷ ಐತಿ.
ಬಂಗಾರದಂತ ಹೆಣ್ತಿ ಅನಿಲಾದೇವಿ ಮನಿಯೊಳಗೆ ಇರ್ಲಾಕಾಗಿ ಕುಷ್ಠರೋಗತ್ತಿ ಸಂಧಾನ ಸಂದೆಲ ಕಿವ ರಕ್ತ ಸೋರ್ತಿತ್ತು ನಿನಗ.
ನಡಿಲಾಕ್ ಬರ್ತಿದ್ದಿಲ್ಲ,
ಪರಸ್ತ್ರೀಯರ ಮ್ಯಾಲ ಮನಸ್ಸು ಮಾಡ್ತಿದ್ದಿ, ನಿನಗ ನಡಿಲಾಕ ಬರಂಗಿಲ್ಲ. ನಿನ್ನ ಓದ್ಯಾರೇ ಹೊತ್ತು ಮಂಚಕ ಬಿಟ್ಟಾಗ ಕೆಲಸ ಮಾಡೋ ಮನುಷ್ಯ ನೀ. ಮ ನಿನಗೆ ಹೆಂಗ ಬೇಕಾಗಿರ್ಬೇಕು ಮತ್ತೊಬ್ರು ಸೋಂಗ.
ಕೆಲಸನೂ ಮಾಡಂಗಿಲ್ಲ. ಹಾ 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 ಹಾ
ಇಲ್ಲಿ ಕಮ್ಮಿ ಆದಿ ನೋಡಿ ನೀ ಗಂಡ. ಏನ್ ಇದ್ರೊಳಗ ಎರಡು ಉದಾಹರಣೆ ಅದಾವ್ರಿ.
ಹೆಂಗ?
ಇಲ್ಲಿ ಗಂಡನು ಕಮ್ಮಿ ಆದಿ, ಸೂರ್ಯದೇವನ ಹೊಳ್ಳಿ ಆಕಿ ಮತ್ತೆ ಪ್ರತಿ ಹೊಳ್ಳಿ ತಕ್ಕೊಂಡಾಕಿನೂ ಆಕಿನ.
ಹಾ ಹೌದು,
ನಿಮ್ಮ ಗಂಡ ದೇವರು ಯಾವ ತಕ್ಕೊಂಡಿಲ್ಲ,
ಎಲ್ಲಾರು ಗಂಡ ದೇವ್ರ ಆಕಿಗೆ ಶರಣಾಗತಿ ಆಗ್ಯಾರ.
ಶರಣಾಗತಿ ಆಗ್ಯಾರ.
ಹಾ
ಇಲ್ಲಿ ನೀ ಗಂಡ ಕಮ್ಮಿ ಆದಿ. ಇದು ನಿನಗೊಂದು ಉದಾಹರಣೆ.
ಹೌದ್ಲಾ? ಹಾ ಏನತ್ತ?
ಇನ್ನೊಂದು ಮಾತು ಹೇಳಿರಿ, ಶ್ರೀಶೈಲಕ್ಕೆ ಹೋಗ್ತಾರತ್ರಿ ಎಷ್ಟೋ ಮಂದಿ, ಮಲ್ಲಿಕಾರ್ಜುನ ದರ್ಶನ ಮಾಡ್ತಾರೋ.
ಹೋಗ್ತಾರತ್ತ. ಹಾ
ಯಾರು ಹೋ ಯಾಕಂದ್ರ ಮಲ್ಲಿಕಾರ್ಜುನ ಯಾರಿಗೆ ಬಾ ಅಂದಿಲ್ಲತ್ರಿ ಅವ, ಸುಮ್ಮ ಎಲ್ಲಾರು ಹೋಗ್ಬೇಕಂತೇಳಿ ಹೋಗ್ತಾರತ್ರಿ.
ಹಾ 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 ಹಂಗ್ಯಂಗ ನಡಿಲ್ಲ ಸಣ್ಣಗೆ.
ಅದ್ರ ಬದಲು ಹೇಳ್ತೀನಿ ಕೇಳಿ.